ಒಂದಾನೊಂದು ಕಾಲದಲ್ಲಿ ಹಸಿರು ಹೊಲಗಳಿಂದ ಕೂಡಿದ ಒಂದು ಸುಂದರ ಅರಣ್ಯದಲ್ಲಿ ಹಲವಾರು ಪ್ರಾಣಿಗಳು ಸಂತೋಷದಿಂದ ಬದುಕುತ್ತಿದ್ದವು. ಆ ಅರಣ್ಯದ ಎಲ್ಲದಕ್ಕೂ ರಾಜನಂತಿದ್ದ ಪ್ರಾಣಿ ಎಂದರೆ ಅದು ಸಿಂಹ. ಆದರೆ ಪ್ರತಿ ವರ್ಷದಂತೆ ಆ ಅರಣ್ಯದಲ್ಲಿ ಒಂದು ವಿಶೇಷ ಸ್ಪರ್ಧೆ ನಡೆಯುತ್ತಿತ್ತು. ಆ ವಿಶೇಷ ಸ್ಪರ್ಧೆಯ ಹೆಸರು ಅರಣ್ಯದ ಪ್ರತಿಭಾ ಶೋಧನೆ. ಈ ಸ್ಪರ್ಧೆಯಲ್ಲಿ ಪ್ರತಿ ಪ್ರಾಣಿ ತನ್ನದೇ ಆದ ವಿಶಿಷ್ಟ ಕೌಶಲ್ಯವನ್ನೆಲ್ಲ ತೋರಿಸಬೇಕಾಗುತ್ತಿತ್ತು. ಗೆದ್ದವನು ಅರಣ್ಯದ ಪ್ರತಿಭಾಶಾಲಿ ಪ್ರಾಣಿ ಎಂಬ ಗೌರವವನ್ನು ಗಳಿಸುತ್ತಿದ್ದ. ಆ ಅರಣ್ಯದಲ್ಲಿ ಒಂದು ಚಿಕ್ಕ ಮೊಲ ಇರುತ್ತೆ. ಅವಳ ಹೆಸರು ತುಂಟಿ ಮೊಲ ಎಂದು. ತುಂಟಿ ಎಷ್ಟು ಚಿಕ್ಕದೋ ಅಷ್ಟೇ ಚುರುಕು. ಆದರೆ ಅವಳಲ್ಲಿ ಒಂದು ವಿಶಿಷ್ಟವಾದ ಪ್ರತಿಭೆ ಇದ್ದು ಅದನ್ನು ಯಾರಿಗೂ ಗೊತ್ತಿರಲಿಲ್ಲ. ತುಂಟಿ ಅದ್ಭುತ ನೃತ್ಯ ಮಾಡುತ್ತಿದ್ದಳು. ಆದರೆ ಅರಣ್ಯದಲ್ಲಿ ನೃತ್ಯ ಎಂದರೆ ಯಾರೂ ಹೆಚ್ಚು ಗಮನ ಕೊಡುವ ಕೌಶಲ್ಯವಲ್ಲ ಅನ್ನೋದು ಅರಣ್ಯದ ಅಭಿಪ್ರಾಯ. ಜನ ಪ್ರಾಯಶಃ ಶಕ್ತಿಶಾಲಿ ಘೋಷಣೆಯ ಹಿಂಸ ಲೋಲದ ಹಾಡು ಅಥವಾ ಬಗೆ ಇರುವ ನಾಗಿ ನುಡಿಗಳು ಇತ್ಯಾದಿಗಳನ್ನು ಪ್ರಶಂಸಿಸುತ್ತಿದ್ದರು. ಸ್ಪರ್ಧೆಯ ಪ್ರಾರಂಭದ ದಿನ ಬಂದಿತು. ಆ ದಿನ ಎಲ್ಲ ಪ್ರಾಣಿಗಳು ಕುತೂಹಲದಿಂದ ಅರಣ್ಯದ ಮಧ್ಯಭಾಗದಲ್ಲಿ ನೆರೆದಿದ್ದವು. ಗಾತ್ರದಲ್ಲಿ ದೊಡ್ಡದಾದ ವೇದಿಕೆ ನಿರ್ಮಿಸಲಾಗಿತ್ತು. ಸಿಂಹ, ಹುಲಿ, ಆನೆ, ಹಕ್ಕಿಗಳು ಎಲ್ಲರೂ ತಮ್ಮ ತಮ್ಮ ಸ್ಥಾನದಲ್ಲಿದ್ದರು. ಸ್ಪರ್ಧೆ ಪ್ರಾರಂಭವಾಯಿತು. ಮೊದಲು ಅರಣ್ಯದ ಗಂಭೀರ ಗಾನ ಹಕ್ಕಿ ಬಂದು ತನ್ನ ಸಾಂದ್ರವಾದ ಹಾಡನ್ನು ಹಾಡಿತು. ಎಲ್ಲರೂ ಪ್ರಶಂಸಿಸಿದರು. ನಂತರ ಬೃಹತ್ ಆನೆ ತನ್ನ ತೂಕದ ಮೇಲೆ ನಿಲುಕದಂತೆ ಬೆರಗುಗೊಳಿಸುವ ತಂತ್ರವನ್ನು ತೋರಿಸಿತು. ಇತ್ಯಾದಿಯಾಗಿ ಹಲವಾರು ಪ್ರಾಣಿಗಳು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿದವು. ಇದೇ ನಡುವೆ ತುಂಟಿ ದಣಿವಿಲ್ಲದ ಅಭ್ಯಾಸ ಮಾಡುತ್ತಿದ್ದಳು. ಸಣ್ಣ ಮಟ್ಟದ ಮರಗಳ ಕೆಳಗೆ ನೃತ್ಯ ಅಭ್ಯಾಸ, ಹೆಜ್ಜೆಗಳ ಪರಿಷ್ಕರಣೆ, ಮಿಂಚಿನಂತೆ ಚಲನೆ ಇವನ್ನೆಲ್ಲ ಮೌನವಾಗಿ ಮಾಡುತ್ತಿದ್ದಳು. ಅವನ ಗೆಳತಿಯಾದ ಕಾಗೆ ಕೇಳಿತು, "ತುಂಟಿ, ನೀನು ಏನು ಪ್ರದರ್ಶನ ಮಾಡ್ತೀಯಾ? " ಅವಳು ನಕ್ಕು ಉತ್ತರ ಕೊಟ್ಟಳು, "ನಾನು ನೃತ್ಯ ಮಾಡ್ತೀನಿ. " ಕಾಗೆ ಕಿಚ್ಚನಂತೆ ನಕ್ಕು ಹೇಳಿತು, "ನೃತ್ಯವಾ? ಇದರಲ್ಲಿ ಗೆಲ್ಲೋಕೆ ಸಾಧ್ಯವಾ ನೀನು ಎಂದು ನಗುತ್ತಾ ಹೇಳಿತು. ಸ್ಪರ್ಧೆಯ ಕೊನೆಯ ದಿನ ಬಂದಿತು. ಅದು ಅತ್ಯಂತ ನಿರ್ಧಾರಾತ್ಮಕ ಕ್ಷಣ. ಇನ್ನು ಕೆಲವೇ ಪ್ರಾಣಿಗಳು ಬಾಕಿ ಇದ್ದರು. ಎಲ್ಲ ತಜ್ಞ ಪ್ರಾಣಿಗಳು ವೇದಿಕೆಯ ಮುಂದೆ ಕುಳಿತು ತೀರ್ಪು ತಿಳಿಸಲು ಸಿದ್ಧರಾಗಿದ್ದರು. ತುಂಟಿಯ ಹೆಸರು ಘೋಷಿತವಾಯಿತು. ಅವಳು ವೇದಿಕೆಗೆ ಬಂದಳು. ಪ್ರಥಮವಾಗಿ ಎಲ್ಲರೂ ಕಣ್ಮುಚ್ಚಿದರು. ಮೊಲ ಏನು ತೋರಿಸುತ್ತೆ ಎಂದು ಅಭಿಪ್ರಾಯವಿತ್ತು. ಆದರೆ ತುಂಟಿ ತನ್ನ ನೃತ್ಯ ಆರಂಭಿಸಿದಾಗ ಎಲ್ಲರ ಕಣ್ಣುಗಳು ಬೆರಗಿನಿಂದ ಬಡಿದವು. ಅವಳ ಚಲನೆಗಳ ರೀತಿ, ಅವಳಿಗೆ ಹೊತ್ತಿದ ಪ್ರಚಂಡ ನೈಸರ್ಗಿಕ ಲಯ, ಪ್ರತಿ ಹೆಜ್ಜೆಗೊಂದು ಭಾವ ಎಲ್ಲವನ್ನೂ ಹೊಂದಿದ್ದ ಈ ನೃತ್ಯ ಮರೆತು ಹೋಗದ ಅನುಭವ ನೀಡಿತು.
ತುಂಟಿಯ ನೃತ್ಯ ಮುಗಿದ ಮೇಲೆ ತೀವ್ರ ಮೌನ. ನಂತರ ಪ್ರಬಲವಾದ ಅಪ್ಲೌಡ್. ಗಾನ ಹಕ್ಕಿಯು ಸ್ವಲ್ಪ ಸಹಜವಾಗಿ ಹೇಳಿತು, "ನಾನು ಯಾವತ್ತೂ ಮೊಲ ನೃತ್ಯ ಮಾಡುವುದನ್ನ ಕನಸು ಕೂಡ ಕಂಡಿರಲಿಲ್ಲ. ಇದು ಅದ್ಭುತ." ಸ್ಪರ್ಧೆಯು ಮುಗಿದ ನಂತರ ಸಿಂಹವು ವೇದಿಕೆಗೆ ಬಂದು ಘೋಷಿಸಿತು, "ಈ ವರ್ಷದ ಅರಣ್ಯದ ಪ್ರತಿಭಾ ಶೋಧನೆಯ ವಿಜೇತ ತುಂಟಿ ಮೊಲ" ಎಂದು ಘೋಷಿಸಿತು. ಮೊದಲಿಗೆ ಮೂಕವಾಗಿದ್ದ ಅರಣ್ಯ ಈಗ ಧ್ವನಿಮಯವಾಯಿತು. ತುಂಟಿಗೆ ಎಲ್ಲರೂ ಶ್ಲಾಘನೆ ಸಲ್ಲಿಸಿದರು. ಅವಳ ಕನಸು ನನಸಾಯಿತು. ಅಂದಿನ ನಂತರ ಅರಣ್ಯದಲ್ಲಿ ಯಾವುದೇ ಕೌಶಲ್ಯ ಚಿಕ್ಕದು ಎಂದು ಪರಿಗಣಿಸಲ್ಪಟ್ಟಿರಲಿಲ್ಲ. ನೃತ್ಯ, ಚಿತ್ರಕಲೆ, ಹಾಡು, ಲೇಖನ ಏನೇ ಆಗಲಿ, ಪ್ರತಿಯೊಂದು ಕೌಶಲ್ಯಕ್ಕೂ ಮೌಲ್ಯವಿದೆ ಅನ್ನುವುದು ಎಲ್ಲರ ಮನಸ್ಸಲ್ಲಿ ಮೂಡಿತು. ಈ ಕಥೆಯಿಂದ ನಾವು ಕಲಿಯಬೇಕಾದ ಪಾಠವೇನೆಂದರೆ, ಯಾವುದೇ ಕೌಶಲ್ಯ ಚಿಕ್ಕದಾಗಿರುವುದಿಲ್ಲ. ನಂಬಿಕೆ, ಅಭ್ಯಾಸ ಮತ್ತು ಪ್ರಾಮಾಣಿಕತೆ ಇದ್ದರೆ ಯಾವ ಪ್ರತಿಭೆಯೂ ಬೆಳಗುತ್ತದೆ..